Hi everyone, welcome to Manvitha vlogs. ಸಾಮಾನ್ಯವಾಗಿ ಮೆಂತ್ಯ ಬಾತ್ ಮಾಡ್ತಾನೆ ಇರ್ತೀರಾ, ಆದ್ರೆ ಈ ತರ ಹೊಸದಾಗಿ ಮಶ್ರೂಮ್ ಹಾಕಿ ಮೆಂತ್ಯ ಬಾತ್ ಮಾಡಿದ್ದೀರಾ? ಹಾಗಿದ್ರೆ ಈ ರುಚಿ ನೀವು ಟ್ರೈ ಮಾಡ್ಲೇಬೇಕು. ಇವತ್ತು ನಮ್ಮ ಪಾಟ್ ಅಲ್ಲಿ ನಾವೇ ಮೆಂತ್ಯ ಹಾಕಿದ್ವಿ. ಸೊ ಚೆನ್ನಾಗಿ ಬೆಳೆದಿತ್ತು ಮೆಂತ್ಯ ಸೊಪ್ಪು. ಇದನ್ನೇ ಯೂಸ್ ಮಾಡ್ಕೊಂಡು ಯಾಕೆ ಮಾಡಬಾರ್ದು ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ರುಬ್ಕೊಳಕ್ಕೆ ಕಾಯಿ, ಒಂದ್ 6-7 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಸ್ವಲ್ಪ ಪುದೀನ, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದ್ 3 ಚಕ್ಕೆ, ಒಂದ್ 4 ಲವಂಗ. ನಂತರ ನಾನಿಲ್ಲಿ ಬಾಸುಮತಿ ರೈಸ್ ತಗೊಂಡಿದ್ದೀನಿ, 1.25 ಪಾವಷ್ಟು. ನಂತರ ಇಲ್ಲಿ ಒಂದ್ ದಪ್ಪ ಈರುಳ್ಳಿ ಅಥವಾ ಒಂದ್ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಬಟಾಣಿ, ಒಂದ್ ಸ್ವಲ್ಪ ಟೊಮೆಟೊ, 2 ಪಲಾವ್ ಎಲೆ, ಒಂದ್ ಅನಾನಸ್ ಹೂವು, ಒಂದ್ ಮರಾಠ ಮೊಗ್ಗು, ಜೊತೆಗೆ ಒಂಚೂರು ಜಾಪತ್ರೆ. ಇಲ್ಲಿ ನಾವು ಮಶ್ರೂಮ್ ನ ನೀಟಾಗಿ ತೊಳೆದು ಅದ್ರ ಮೇಲ್ಗಡೆ ಸಿಪ್ಪೆ ತೆಗೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಮತ್ತೆ ನಾನು ಆಗ್ಲೇ ರುಬ್ಬೋ ಮಿಶ್ರಣ ಅಂತ ತೋರಿಸ್ದೆ ಅಲ್ವಾ, ರುಬ್ಬಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ರುಬ್ಬಿ ಕೂಡ ರೆಡಿ ಮಾಡ್ಕೊಂಡಿದೀವಿ. ಈಗ ಫಸ್ಟ್ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ 1 ಟೇಬಲ್ ಸ್ಪೂನ್ ಬೆಣ್ಣೆ, ಸ್ವಲ್ಪ ಎಣ್ಣೆ, ಮತ್ತೆ ನಾವೇನೇನ್ ತಗೊಂಡಿದ್ವಿ ಆ ಮಿಶ್ರಣ ಜೊತೆಗೆ ಒಂದು ಏಲಕ್ಕಿ, ಸ್ವಲ್ಪ ಸೋಂಪು ಹಾಕಿ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಈರುಳ್ಳಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದ್ಮೇಲೆ ನಾವೇನ್ ಮೆಂತ್ಯ ಸೊಪ್ಪು ತಗೊಂಡಿದ್ವಿ ಅದನ್ನ ನೀಟಾಗಿ ತೊಳೆದು ಕಟ್ ಮಾಡಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಂಡ್ವಿ. ಅದು ಸ್ವಲ್ಪ ನೀಟಾಗಿ ಫ್ರೈ ಆದ್ಮೇಲೆ ಹಸಿ ಬಟಾಣಿ ಮತ್ತೆ ಒಂದು ಟೊಮೆಟೊ, ಕಟ್ ಮಾಡಿರೋ ಟೊಮೆಟೊ ಹಾಕಿ ನೀಟಾಗಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಬೆಂದ ಮೇಲೆ ಆಮೇಲೆ ನಾವು ಮಶ್ರೂಮ್ ಹಾಕಿ ಫ್ರೈ ಮಾಡ್ಬೇಕು. ಇದು ಸ್ವಲ್ಪ ಬೇಯ್ಲಿ ಅಂತ ಹೇಳಿ ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪು. ಈಗ ನೋಡಿ ಅದೆಲ್ಲ ನೀಟಾಗಿ ಫ್ರೈ ಆಗಿದೆ ಎಣ್ಣೆಲಿ. ಇವಾಗ ನಾವು ರುಬ್ಬಿಟ್ಕೊಂಡಿದೀವಲ್ಲ ಆ ಮಿಶ್ರಣನ ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ ಅದು ಫ್ರೈ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಒಂದ್ 1/4 ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ನೀವು ಮಾಮೂಲಿ ಬಾತ್ಗೂ ಕೂಡ ಇದು ಧನಿಯಾ ಪುಡಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಅರ್ಧ ಒಂದ್ ಚಿಟಿಕೆ ಅಷ್ಟು ಗರಂ ಮಸಾಲ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವ್ ಎಷ್ಟು ಅಕ್ಕಿ ತಗೊಂಡಿದೀವಿ, ಈಗ ನಾವು 1.25 ಲೋಟ ಅಥವಾ 1.5 ಲೋಟ ತಗೊಂಡಿದೀವಿ ಅಂದ್ರೆ 3 ಲೋಟದಷ್ಟು ನೀರು ಹಾಕ್ಬೇಕಾಗತ್ತೆ. ಅದು ನೀರ್ ಹಾಕಿ ಚೆನ್ನಾಗಿ ಕುದಿಲಿ. ಕುದ್ಮೇಲೆ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕಿದ್ಮೇಲೆ ಮತ್ತೆ ಕುದಿ ಬಂದ್ಮೇಲೆ ನಾವ್ ಆಲ್ರೆಡಿ ತೊಳೆದು ನೆನ್ಸಿ ಇಟ್ಕೊಂಡಿರುವಂತ ಅಕ್ಕಿ ಹಾಕ್ಬೇಕಾಗತ್ತೆ.
ಅಕ್ಕಿ ಹಾಕಿದ್ಮೇಲೆ ಒಂದ್ ಕುದಿ ಬಂದ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್, 2 ಅಥವಾ 3 ವಿಷಲ್ನ ಕೂಗಿಸ್ಕೊಳ್ಳಿ. ನಿಮ್ ಮನೇಲಿ ಮಶ್ರೂಮ್ ಇಲ್ಲ ಅಂದ್ರೆ ನೀವು ವಿತೌಟ್ ಮಶ್ರೂಮ್ ಕೂಡ ಮಾಡ್ಕೋಬಹುದು ಇದನ್ನ. ಹಾಗೆ ಮಾಡ್ಕೊಂಡ್ರೆ ಇದೇ ಮೆಂತ್ಯ ಬಾತ್ ಆಗುತ್ತೆ ಅಷ್ಟೇನೆ. ನೋಡಿ, ಉದುದ್ರಾಗಿರೋ ಮಶ್ರೂಮ್ ಮೆಂತ್ಯ ಬಾತ್ ರೆಡಿ ಆಯ್ತು. ಮಾಮೂಲಿ ಮೆಂತ್ಯ ಬಾತ್ ಮಾಡ್ತಾನೆ ಇರ್ತೀರಾ, ಆದ್ರೆ ಈ ರೀತಿ ಮಶ್ರೂಮ್ ಮೆಂತ್ಯ ಬಾತ್ ಟ್ರೈ ಮಾಡ್ಲೇಬೇಕು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇನ್ಯಾಕ್ ತಡ, ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೆ ಮನ್ವಿತಾ ವ್ಲಾಗ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.